ಇವನು ಎಲ್ಲಿಗೆ ಹೋದ್ನಪ್ಪ ಕುರಿಸಿದ್ದ? ಮರಿಗಳಿಗೆ ನೀರಿಕ್ಕೇವ್ರ ಇಲ್ವೋ ಅಂತ ನೋಡ್ಕೆ ಬರ್ತೀನಿ ಅಂತ ಹೋದ. ನಮ್ಮ ಮರಿಗಳಿಗೆ ನಮ್ಮ ಅಮ್ಮ ನೀರಿಕ್ಕೈತೋ ಇಲ್ವೋ? ಪಾಪ ಎಷ್ಟು ಅರ್ಸ್ಕೊಂಡ್ಯಾವೋ ಏನು ಕತ್ಯೋ. ಲೇ ನಾಗ, ನಿಮ್ಮವು ಮರಿಗಳು ಅರ್ಸ್ಕೆಂತ ಕಣಲ್ಲ, ನೀರಿಕ್ಕಿಲ್ವೋ ಏನೋ? ಹಾಂ, ನಮ್ಮಮ್ಮ ಹೇಳಿ ಬಂದಿದ್ದೆ ಇಕ್ತೈತಿ ಅಂತ ಹೇಳಿದ್ದೆ. ಹಾಂ, ಅವು ನೋಡಿ ಅರ್ಸ್ಕೊಂಡೇವೆ. ಮರಿ ಒಂದು ಬೇಲಿ ಯಾರಿ ಹೊರಕ್ಕೆ ಬಂದಿತ್ತು. ತಿರುಗಿ ನಾನು ಒಳಕ್ಕೆ ಬಿಟ್ಟು ಬಂದಿದ್ದೀನಿ. ಹೋಗಿ ಮೊದಲು ನೀರು ಒಕ್ಕೋಗಲ್ಲ ಅವಕ್ಕೆ. ಹಾಂ, ನಾನು ಹಂಗೂ ಇಕ್ಕನ ಅಂದ್ಕೊಂಡೆ, ಅಲ್ಲತ್ರದಾಗ ಎಲ್ಲೂ ನೀರಿರಲಿಲ್ಲ. ಅದಕ್ಕೆ ನಿನ್ನೆ ಕಳ್ಸೋಣ ಅಂತ ಬಂದೆ ನಾನು. ಇವು ಕುರಿಗಳನ್ನ ಹೊಡ್ಕೊಂಬತ್ತೀನಿ ಹಂಗೆ ಅಲ್ಲಿ ಅಟ್ಟಿತಕ್ಕೆ. ನೀನು ಹೋಗು, ಮೊದಲು ನೀರು ತಂದು ಇಕ್ಕೋಗಿ ಹೋಗಿ ಆ ಮರಿಗಳಿಗೆ. ಹಾಂ, ಅರ್ಸೆ ಆಡ್ತಾ ಇದ್ದಾವೆ. ಹೌದಾ? ನಮ್ಮ ಅಮ್ಮಗೆ ಹೇಳಿ ಬಂದಿದ್ದಲ್ಲ, 2 ಗಂಟೆ 3 ಗಂಟೆ ಹಂಗೆ ಹೋಗಿ ನೀರಿಕ್ಕಮ್ಮ, ನೀರಲ್ಲಿ ಎಲ್ಲೂ ಇಲ್ಲ ಹತ್ರದಾಗೆ ಮಂತಾಗೇನೆ ಹಿಡ್ಕೊಂಡು ಹೋಗಿ ಇಕ್ ಬಾ ಅಂತ ಹೇಳ್ದೆ. ಹೇಳಿ ಬಂದಿದ್ದೆ, ಇಕ್ಕಿಲ್ವಾ? ನಮ್ಮ ಮರಿಗಳಿಗೇನ ನಮ್ಮಮ್ಮ ಇಕ್ಕೋಗೈತಿ. ಮಧ್ಯಾಹ್ನದಾಗ 2 ಗಂಟೆ ಹಂಗೆ ಏನೋ ಬಂದು ಇಕ್ಕೋಗಿರ್ಬೇಕೇನೋ. ಎಲ್ಲನ ಸೊಪ್ಪು ತಿಂತಾ ಇದ್ವು. ನಿನ್ನ ಮರಿಗಳು ಅರಿಸ್ಕೆಂತ ಇದ್ದಾವೆ. ಹಾಂ, ನಾನು ಅಲ್ಲೆಲ್ಲ ನತ್ತದಾಗಿದ್ರೆ ನೋಡೋಣ ನೀರ ಇಕ್ಕನ ಅಂತ ನೋಡಿದೆ, ಅಲ್ಲಿ ಇರಲು ಇರಲಿಲ್ಲ. ಅದಕ್ಕೆ ಅತ್ತ ಇನ್ನೇನು ಮಾಡೋದು ಅಂತ ನಾ ಅದೇ ಬಂದೆ ನಾನು. ಹಾಂ, ಹೋಗು, ಮೊದ್ಲು ಹೋಗಿ ನೀರು ತಂದಿಕ್ಕೋಗು, ನಾನಿಲ್ಲಿ ಹೊಡ್ಕೊಂಬತ್ತೀನಿ. ಹೌದಾ? ನಮ್ಮಮ್ಮಗೆ ಹೇಳಿದ್ದೆ, ಇರು ಮಾಡ್ತೀನಿ ಹೋಗಿ ಮಂತಕ್ಕೆ ಹೋಗಿ. ಹಾಂ, ಹೇಳಿದ್ದೊಂದು ಕೆಲಸ ಮಾಡಲ್ಲ, ಮಂತಕ್ಕೆ ಸೇರ್ಕಣೈತಿ. ಒಂದಿಷ್ಟು ಮರಿಗಳಿಗೆ ನೀರು ತಂದಿಕ್ಕಕ್ಕಾಗ್ತಿರ್ಲಿಲ್ವಾ? ಹಾಂ, ನೆಂಟಿರ್ಲಿಲ್ವೇ? ಇಲ್ಲ ಕಣೋ ಸಿದ್ದ, ನನ್ನ ಹೆಂಡ್ತಿ ಕೂಲಿ ಹೋಗ್ತೀನಿ ಅಂತ ಅಂದ್ಲು. ನೇನು ಅಮ್ಮ ಇರುತ್ತಲ್ಲ ಇಕ್ತೀನಿ ಅಂತಂತು, ಇಕ್ಲಿ ಬಿಡು, ನೀನು ಕೂಲಿ ಹೋಗಳ ಹೋಗ್ಲಿ ಅಂತ ಸುಮ್ಮನಾದೆ. ನೋಡ್ದ, ಇದಕ್ಕೊಂದಿಟ್ಟು ಜವಾಬ್ದಾರಿನೇ ಇಲ್ಲ, ಬರೀ ದುಡ್ಡು ಮಾತ್ರ ಕೇಳ್ತೈತಿ. ಹಾಂ, ಮರಿ ಮಾರಿದ್ದು ಗೊಬ್ಬರ ಮಾರಿದ್ದು ದುಡ್ಡು ಕೊಡು, ನನಗೆ ದುಡ್ಡಿಲ್ಲ ಅಂತಾನೆ. ಹಾಂ ಸರಿ, ನಾನು ಹೋಗಿ ನೀರಿಕ್ಕಿ ಮೊದಲು ವಿಚಾರಿಸ್ತೀನಿ ಮಂತಕ್ಕೆ ಹೋಗಿ. ಹಂಗೆ ಇವನ್ನೆಲ್ಲ ಅಟ್ಟೆಗೆ ಹೊಡೆದ್ಬಿಡು. ಹಾಂ, ನಾನು ಬರ್ತೀನಿ ಆಮೇಲೆ ಉಂಡು ಒಂದೇ ಸಲನ. ಹ್ಞೂ ಸರಿ ಆತು, ಹೋಗಪ್ಪ, ಹೋಗಿ ಹೋಗಿ ಜಲ್ದ ಮರಿಗಳಿಗೆ ನೀರಿಕ್ಕೋಗು. ಯೋಟತ್ತ ತಾಲಿ 5:30 6 ಗಂಟೆ ಆಗ್ತಾ ಬಂತು. ಅವು ಯೋಟತ್ತಂತ ಹಸ್ಕೊಂಡಿರ್ತವೆ. ಎದ್ದಾಗ ನೆನ್ನೆ ನೀರು ಕುಡಿಸಿದ್ದಲ್ಲ. ಹಾಂ, ಎದ್ದಾಗ ಒಂದಿಸು ಇಕ್ಕಿದ್ರೆ ಅದತ್ತ ಕುಡಿಯೋದು ಇಲ್ಲ ಅವು. ಹಾಂ, ಒಂದಿವ್ಸ ಕುಡಿತವೆ. ಹ್ಞೂ ಸರಿ ಆಯ್ತು, ಇಕ್ ಬರ್ತೀನಿ. ಇರು ಮಾಡ್ತೀನಿ ಇವ ಅಮ್ಮಗೆ. ಹಾಂ, ಎತ್ತ ಹಾಳಾಗೋಗಿತ್ತು ಮರಿಗಳಿಗೆ ನೀರು ಇಕ್ಕದ್ ಬಿಟ್ಟು ಅಂತಾನೆ. ಹೋಗೊಂದಿಟ್ಟ ಅಂತ ನಾನು ಮಾಡ್ಬರೋಣ ಹೋಗಿ. ಹಾಂ, ಅಯ್ಯೋ ಅಯ್ಯೋ ಅಯ್ಯೋ, ಪಾಪ ಮರಿಗಳು ಎಷ್ಟೊಂದು ಅರಿಸ್ಕೊಂತ ಇದಾವೆ. ಎಷ್ಟು ಬಾಯಾರಿಕೆ ಆಗಿತ್ತೋ ಏನು ಸುಡ್ಗಾಡು. ಅಯ್ಯೋ, ಐದೇ ಮರಿಗಳಿದ್ದಂಗೆ ಇದಾವೆ, ಇನ್ನೊಂದು ಎಲ್ಗೋಯ್ತು? ಎಲ್ಲೋಯ್ತಪ್ಪ? ಈಗ ಅದನ್ನು ಹುಡ್ಕೊಂಬರ್ಬೇಕಾ? ಆ ಸಿದ್ದನ್ ಕುರಿಯಕ್ಕೆ ನಾನು ಕುರಿ ಮರಿ ಎತ್ತಕ್ಕೆ ನಾನು ಹೋಗೈತೇನೋ. ಪಾಪ ಹೊಟ್ಟೆ ತುಂಬೈತೆ ಎಲ್ಲನ, ನೀರು ಕುಡಿಯೋಕೆ ಬಾಯಾರಿಕೆ ಆಗೈತಿ, ನೀರು ತಂದಿಕ್ಕಿಲ್ಲ ನಮ್ಮಮ್ಮಯ್ಯ. ಹಾಂ, ಮೊದಲು ಇವಳುಗಳಿಗೆ ನೀರು ತಂದಿಕ್ಬೇಕು ಬಕೆಟ್ನಾಗೆ. ಇಲ್ಲೆಲ್ಲ ನಮ್ಮ ಬೋರ್ಗಿರಿ ಎತ್ತೇವ್ರೇನಪ್ಪ? ಕರೆಂಟ್ ಬಂದೈತಾ ಈಗ? ಹೋಗಿ ಒಂದಿಷ್ಟು ನೀರು ತಾಂಬತ್ತೀನಿ. ಹಾಂ, ಮೊದಲು ನೀರಿಗೆ ಹೋಗಿ ಆಮೇಲೆ ವಿಚಾರಿಸ್ಕೊಂತೀನಿ ಅವಮ್ಮ ಇನ್ನ. ಹಾಂ, ಓ ಇರಿ ಇರಿ, ತಾಂಬತ್ತೀನಿ ನೀರು. ಬಾಯರ್ಸೈತಾ? ಹರ್ಸ್ಕೊಂಡು ಹರ್ಸ್ಕೊಂಡು ನಾವೇನೋ ಸತ್ಕಿತ್ತು ಹೋದ್ರೆ, ಒಂದು ಮರಿ ಹೋದ್ರೆ ಎಷ್ಟು ನಷ್ಟ ಆಗುತ್ತೆ ಅಂತ ನಾವು ಅಮ್ಮಗೆ ಇನ್ನೂ ಗೊತ್ತಿಲ್ಲ. ಹಾಂ, ಮೊದಲು ನೀರು ತಂದಿಕ್ಕನ. ಓ, ಕರೆಂಟ್ ಬಂದಿರಂಗೈತೆ, ತೋಟ ನೀರು ಎತ್ತಿರ್ಬೇಕು. ಹೋಗ್ಬೇಕಿತ್ತು ತಗೊಂಡೋಗಿ ತಾಂಬರನ ಮೊದಲು. ಹ್ಞೂ.
ತಂದೆ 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 ತಂದೆ. ಹಾಂ, ಎರಡು ಬಕೆಟ್ ಇದ್ದಾವೆ, ತುಂಬ್ಕೊಂಬಂದೆ. ಮಸ್ತ್ ಆಗ್ತಾವ ನಿಮಗೆ ಕುಡಿಯೋಕೆ. ಇನ್ನೊಂದೆಲ್ಲೋಯ್ತು? ಹಾಂ, ಬರ್ರಿ ಕುಡಿ ಬರ್ರಿ. ಓ, ಇಲ್ಲಿ ಬತ್ತೈತೆ. ಬಾ ಬಾ, ಪಾಪ ಬಾಯ್ ತೆರ್ಕಂಡೇ ಬತ್ತೈತೆ. ಬಾ ಬಾ, ನೀರು ತಂದು ಕುಡಿ ಬಾ. ಸರಂಗ್ ನೀರು ಕುಡಿತಾ ಇರ್ರಿ, ನಾನು ಹೋಗಿ ಮಂತಕ್ಕೆ ಹೋಗಿ ವಿಚಾರಿಸ್ಕೊ ಬರ್ತೀನಿ. ಹಾಂ, ಎಲ್ಲಿಗೆ ಹೋತು ಇವಮ್ಮಯ್ಯ? ಹಾಂ, ಇವತ್ತು ಗ್ರಾಚಾರ ನೆಟ್ಟಗಿಲ್ಲ ಅನ್ಸುತ್ತೆ ಇವಮ್ಮಯಿಂದು. ಹಾಂ, ಏನೋ ಹೋದ್ರೆ ಹೋಗ್ಲಿ ಅಮ್ಮಯ್ಯ ಅಂತ ಹೇಳಿ ಕೂಲಿ ಪಾಲಿ ಹೋಗ್ದಿದ್ರು ಪರವಾಗಿಲ್ಲ ಅಂತ ಬೈದಂಗೆ ಸುಮ್ಮನಿದ್ರೆ ಒಂದಿಷ್ಟು ಆ ಕುರಿಮರಿಗಳಿಗೆ ನೀರು ತಂದಿಕ್ಕಾಗ್ತಿರ್ಲಿಲ್ವಾ? ಪಾಪ ಯಾವ್ದಾನ ಒಂದು ಕುರಿಮರಿ ಸತ್ತೋಗಿದ್ರೆ ಏನು ಗತಿ? ನಮ್ಗೆ ಎಷ್ಟು ಲಾಸ್ ಆಗೋದು ಇಷ್ಟು ದಿನ ನೋಡ್ಕೊಂಡಿದ್ದಕ್ಕೆ. ಹಾಂ, ಒರ್ಸಿ ಒರ್ಸಿ ಒಳ್ಳೆ ಹೆಂಗಾಗಿದಾವ ಅವು. ಏನೋ ನಿನ್ನ ಸ್ವಲ್ಪ ಹೊತ್ತು ನೀರಿಕ್ಲಿಲ್ಲ ಅಂತಂದ್ರೆ ಸತ್ಯ ಹೋಗವ ಏನೋ ಹೊಸ್ಕು ಕುರಿಮರಿಗಳು. ಹಾಂ, ಯಮ್ಮ ಯಮ್ಮ ಯಮ್ಮ, ಏನ್ ಮಾಡ್ತಾ ಇದ್ಯಾ? ಬಾಯಿಲಿ ಬರಕ್ಕೆ. ಅಮ್ಮಯ್ಯ ಎಲ್ಲಿ ಗೊತ್ತ ಏನೋ ಸುತ್ತರಿಯಕ್ಕೆ. ಹಾಂ, ಮನೆಯಾಗೂ ಇದ್ದಂಗೆ ಕಾಣಿಸ್ತಾ ಇಲ್ಲ. ಹಾಂ, ಗಂಗಿಗೂ ಕೂಲಿ ಹೋದವಳು ಇನ್ನ ಬಂದವಳೋ ಇಲ್ವೋ? ಹಾಂ, ಬಂದಿಲ್ಲ ಅನ್ಸುತ್ತೆ. ಗಂಗಿ, ಏ ಗಂಗಿ, ಯಾರು ಇಲ್ವಲ್ಲಪ್ಪ, ಎಲ್ಲಿ ಗೊತ್ತೀವ ಅಮ್ಮಯ್ಯ? ಹಾಂ, ಏ ಗಂಗಿ, ಏನು ಇವಾಗ ಬರ್ತಾ ಇದ್ದೀನಿ ಕೂಲಿಯಿಂದನಾ?
ಹ್ಞೂ ಕಣ್ರಿ, ಕಲ್ಲಾಯಕ್ ಹೋಗಿದ್ವಿ, ಸಾಕಾತಪ್ಪ ಹಂಗೇನೆ. ನೆಲ ಸಿಕ್ಕಿದ್ರೆ ಸಾಕು ಅಮ್ಮಂಗಾಗೈತಿ. ಹಾ, ನೀನ್ ಯಾಕೆ ಮಂತಕ್ ಬಂದೆ? ಅಲೆ ಕುರಿ ಎಲ್ಲ ಅಟ್ಟೆ ಕೂಡ್ ಬಂದೇನು? ಹಾ, ಈಟ್ ಬೇಗ ಬಂದಿದ್ಯಾ? ಕತ್ಲಾದಾಗ ಬತ್ತಿದ್ದೆ. ಹಾ,
ಅಯ್ಯೋ ಹೋಗ್ಲಿ ಬಿಡು. ಎಲ್ಲಿ ಅಮ್ಮ ಎಲ್ಲಿ? ಹಾ, ಎಲ್ಗೋಯ್ತು?
ಅಮ್ಮ ಎಲ್ಲಿ ಅಂತ ಕೇಳಿದ್ರೆ, ನನ್ ಕೇಳಿದ್ರೆ ನಾ ಏನ್ ಮಂತಾಗಿದ್ದ? ಯಾಕೆ, ಏನಾಯ್ತು ಈಗ? ಎಲ್ಲ ಹೋಗಿರ್ಬೇಕೇನೋ ಇಲ್ಲೇ ಎಲ್ಲ ಕದ್ರಜ್ಜಿನ ಮಂತಕೋ ಯಾರ ಮಂತಕನೋ ಕುಕ್ಕೊಂಡು ಮಾತಾಡಕ್ ಹೋಗಿರುತ್ತೆ. ಯಾಕೆ ಹಿಂಗೆ ರೇಗಾಡ್ತಾ ಇದೀಯ? ಏನಾಯ್ತು? ಹಾ,
ಏನಾತು ಅಂತ ಕೇಳ್ತಾ ಇದೆಯಲ್ಲ, ಮರಿಗಳಿಗೆ ನೀರಿಕ್ಕಿಲ್ಲ. 2 ಗಂಟೆ 3 ಗಂಟೆ ಹಂಗೆ ಹೋಗಿ ನೀರಿಗೆ ಬಾರಮ್ಮ ಅಂತ ಹೇಳಿದೀನಿ. ಎದ್ದ ಹೋಗ್ಬೇಕಾದ್ರೆ ಇಕ್ತೀನಿ ಅಂತ ಅಂದಿದ್ದು ಮರಿಗಳು ಬಡ್ಕೊಂತ ಇದಾವೆ. ಹಾ, ನೀರು ಇಕ್ತಿಲ್ಲದಕ್ಕೆ ಏನನ ಸತ್ಕಿತ್ತು ಹೋಗಿದ್ರೆ ಏನ್ ಗತಿ? ಆ ಸಿದ್ಧ ನೋಡ್ಕೊಂಬಂದು ಮರಿಗಳು ನೀನು ಒರೆಸ್ಕೊಂತದೆ, ನೀರಿಕ್ಕಿಲ್ವೇನೋ, ಹೋಗಪ್ಪ ಮೊದ್ಲು ನೀರಿಗೆ ಬರೋಗು ಅಂತಂದ. ಹೋಗಿ ನಾನು ನೀರು ತಕೊಂಬಂದು ಬಕೆಟ್ನಾಗೆ ತೋಟಕ್ಕೆ ಹೋಗಿ ಇಕ್ಕಿ ಈಗ ಬಂದಿದ್ದೀನಿ. ಹಾ, ಎಲ್ಗೋತೀವ ಅಮ್ಮಯ್ಯ ಕೇಳೋಣ, ಯಾಕೆ ನೀರಿಕ್ಕಿಲ್ಲ ಅಂತಾನ. ಎಲ್ಗೋಯ್ತು?
ಎಲ್ಗೋಯ್ತ ನನಗೇನ್ ಗೊತ್ತು? ನಾನು ಈಗಿನ ಬಂದಿದ್ದೀನಲ್ಲ, ಯಾರನ್ನ ಕೇಳು ಇಲ್ಲಿ.
ಯಾರ ಇದಾರೆ ಇಲ್ಲಿ ಕೇಳಕ್ಕೆ? ಹಾ,
ಗೋಲ್ ರಂಗಕೈ ಐತಿರು, ನೋಡೋಣ ಅವತ್ತು ಎಲ್ಗೋತು ಅಂತ ಕೇಳೋಣ. ಹಾ ರಂಗಕಯ್ಯೋ, ಬಾ ಇಲ್ಲಿ. ಏನೇ ಗಂಗಿ, ಯಾಕೆ ಅಷ್ಟು ಜೋರ ಬಾಯ್ ಮಾಡ್ತಾ ಇದ್ದಾನೆ ನಿನ್ ಗಂಡ? ಏನಾಯ್ತು ನಾಗ? ಯಾಕೋ? ಏ, ಇಟ್ಟದ್ಕೆ ಅಲ್ಲೇ ಎಣ್ಣೆ ಕುಡ್ದು ಬಂದಿದ್ಯಾ ಹೆಂಗೆ?
ಹ್ಞೂ, ಈಗ ಎಣ್ಣೆ ಕುಡಿಬೇಕು ಅಂತ ಅನ್ನಿಸ್ತೈತಿ ಬರೋ ಸಿಟ್ಟಿಗೆ ನನಗೆ. ಹಾ, ಎಣ್ಣೆ ಕುಡ್ದು ಬಂದು ಏನು ಇಲ್ಲ, ಏನು ಮಾಡ್ತೀನಿ ಅಂತ ನೋಡ್ತಾ ಇರು.
ಅಯ್ಯೋ ದೇವ್ರೆ, ಇದ್ಯಾಕೋ ಹಿಂಗ್ ಆಡ್ತಾ ಇದ್ಯಾ? ನಾನೇನ್ ಮಾಡ್ದೆ? ನನ್ಗೆ ಏನ್ ಮಾಡ್ತೀನಿ ನೀನು? ಹಾ? ಏನೇ ಗಂಗಿ, ನಿನ್ ಗಂಡ ಹಿಂಗ್ ಮಾತಾಡ್ತಾ ಇದ್ದಾನೆ? ಹಾ? ಏ, ನಾನೇನೇ ಮಾಡ್ದೆ ಅಂತದ್ದ? ಅಯ್ಯೋ ರಂಗಕಯ್ಯ, ನಿನಗಲ್ಲ ಅಯ್ಯಪ್ಪ ಹೇಳ್ತಾ ಇರೋದು, ಅವ್ರ ಅಮ್ಮಗೆ. ಹಾ, ಯಾಕೆ, ಏನ್ ಮಾಡಿ ನಿಮ್ಮತ್ತೆ? ಏನ್ ಮಾಡಿ ಬುಸ್ ಬುಸ್ನಾಗ ನಿನಗೆ ಅಂತದ್ದ ಸಿಟ್ ಬರೋ ಅಂತದ್ದ?
ಅಲ್ಲ, ಮತ್ತೆ ಮಧ್ಯಾಹ್ನಕ್ಕೆ ಹೋಗಿ ಆ ಮರಿಗಳಿಗೆ ನೀರು ಇಕ್ಕು ಒಂದ್ ದಿವಸ, ಅಲ್ಲಿ ನೀರೆಲ್ಲೂ ಇಲ್ಲ, ಎದ್ದಾಗ್ಲೂ ಕುಡ್ಸಿಲ್ಲ. ಮಧ್ಯಾಹ್ನ 2-3 ಗಂಟೆ ಹಂಗೆ ಹೋಗಿ ಇಕ್ಕ ಬಾರಮ್ಮ, ಇಲ್ಲಿಂದಾನೆ ಒತ್ಕೊಂಡೋಗಿ ಒಂದ್ ಎರಡು ಬಿಂಗೆ ಒತ್ಕೊಂಡೋಗಿ ಇಕ್ಕು, ಒಂದು ಐದಾರು ಮರಿಗಳು ಇದಾವೆ ಅಂತ ಹೇಳಿದೀನಿ. ನೀರೇ ಇಕ್ಕಿಲ್ಲ, ಆ ಮರಿಗಳು ಬಡ್ಕೊಂತ ಇದಾವೆ. ಹಾ, ಎಲ್ಲಿ ಗೊತ್ತ ನಮ್ಮಮ್ಮಯ್ಯ?
ಅಯ್ಯೋ, ಅದಕ್ಕ ನಾನೆಲ್ಲ ಇವನ್ ಯಾಕೆ ಹಿಂಗ್ ಆಡ್ತೇನೆ, ನಾ ಏನ್ ಮಾಡ್ದೇನಪ್ಪ ಅಂತದ್ದ ಅಂತ ನಾನು ಅಂದ್ಕೊಂಡಿದೀನಿ. ನಾನು ಕೂಲಿ ಹೋಗಿದ್ದೆ ಕಣಪ್ಪ, ಈಗಿನ ಬಂದೆ. ನಮ್ಮ ಯಪ್ಪನೂ ಹೋಗಿತ್ತು ಪಕ್ಕದೂರಾಗೇನೋ ಅವ್ರ ಸೇವೆ ಮಾಡ್ಯಾರಂತೆ ದೇವಸ್ಥಾನದಾಗೆ, ಏನೋ ಚೆನ್ನಾಗಿ ಮಾಡ್ಸ್ಯಾರಂತೆ ಅಡ್ಗೆ ಗಿಡ್ಗೆನ. ನಮ್ಮ ಯಪ್ಪನೂ ಹೋಗಿತ್ತು, ಅಲ್ಲೇನೋ ಪೂಜೆ ಆಗೋದು ತಡ ಆಯ್ತಂತೆ. ಆಹಾ, ಅಯ್ಯಪ್ಪ ಉಂಡು ಅರ್ಧ ಗಾಡಿಗೆ ಎತ್ಕೊಂಡ್ ಬಂತು, ಈಗಿನ ಬಂತು. ಹಾ, ನಿಮ್ಮ ಅಮ್ಮಯ್ಯನೂ ಅಕ್ಕದ್ರಜಿನೂ ನಡ್ಕೊಂಡ್ ಬತ್ತಿದ್ರಂತೆ ಇವಾಗ. ಹಾ, ಉಂಡು ಏನೋ ತಡವಾತಂತೆ ಅಲ್ಲಿ ಊಟಕ್ಕಿಕ್ಕದು, ಅದಕ್ಕೆ ನಿಧಾನಕ್ಕೆ ಬರ್ತಾ ಇದ್ರಂತೆ ಅಯ್ಯಪ್ಪಂಗಂತೂ. ಹಾ.
ಓಹೋ, ಅರ್ಸೇವೆ ಉಂಬಕ್ ಹೋಗೈತು ನಮ್ಮಮ್ಮಯ್ಯ, ಇದು ಕುರಿ ಮರಿಗಳಿಗೆ ನೀರು ಇಕ್ಕದ್ ಬಿಟ್ಟು. ಹಾ, ಬರ್ಲಿ ಇರು ಮಾಡ್ತೀನಿ. ಹಾ, ಅದಕ್ಕೆ ಒಂದೀಟು ನಿಟ್ಟಿಲ್ವೇನಪ್ಪ?
ನೋಡ್ರಿ ನೋಡು, ನಿಮ್ಮಮ್ಮಯ್ಯ ಎಂತ ಕೆಲಸ ಮಾಡೈತಿ. ಅಲ್ಲ, ನಾನು ನೀನು ಕಷ್ಟಪಟ್ಟು ದುಡಿಯೋದು, ನಿಮ್ಮಮ್ಮಯ್ಯ ಹಿಂಗೆ ಊರೂರು ತಿರ್ಗಾದು ಅಕ್ಕದ್ರಜಿನ್ ಕಟ್ಕೊಂಡು. ಹಾ, ಸೇವೆ ಪ್ರಸಾದ ಅದು ಇದು ಮದ್ವೆ ಆಳು ಮೂಳು ಎಲ್ಲೆಲ್ಲಿ ಪ್ರಸಾದ ಕೊಡ್ತಾರೆ, ಎಲ್ಲೆಲ್ಲಿ ಊಟ ಹಾಕ್ತಾರೆ, ಎಲ್ಲೆಲ್ಲಿ ಪುಕ್ಸಟ್ಟೆ ಊಟ ಸಿಗುತ್ತೋ ಅಲ್ಲೆಲ್ಲ ಹೋಗಿ ತಿನ್ಕೊಂಬರೋದು. ಹಾ, ಹೇಳಿದ್ ಒಂದ್ ಕೆಲಸನೂ ನೆಟ್ಟು ಮಾಡಲ್ಲ ನೋಡು. ನನ್ ಮೇಲೆ ರೇಗಾಡ್ತಿದ್ದೆ, ಈಗ ನೋಡು ನಿಮ್ಮಮ್ಮಯ್ಯ ನೀನ್ ಹೇಳಿದ ಕೆಲಸನೇ ಒಂದು ಮಾಡಿಲ್ಲ. ಹಾ, ಈಗ ಅರ್ಥ ಆಯ್ತಾ?
ಆಗ್ತೈತಿ ಆಗ್ತೈತಿ, ಅವಮ್ಮಯ್ಯ ಇರೋದು ಎಲ್ಲಿ ಬತ್ತೈತಿ, ಬರ್ಲಿ ಇರು ಮಾಡ್ತೀನಿ ಸರಿಯಾಗಿ. ನನಗೆ ಈಗ ಬತ್ತಿರೋ ಸಿಟ್ಟಿಗೆ ನೀರುಗಳು ನೀರು ಎರಡು ಬಕೆಟ್ನಾಗೂ ಅಲ್ಲಿ ಎಷ್ಟು ದೂರ ಹೋಗಿ ನಾನು ಬಕೆಟ್ನಾಗ ಎರಡು ಬಕೆಟ್ನಾಗೂ ಕೈಯೆಲ್ಲ ಉರಿಯವು ಹಂಗೆ ಹಿಡ್ಕೊಂಬಂದು ಆ ಕುರಿ ಮರಿಗಳಿಗೆ ಇಕ್ಕು ಬಂದಿದ್ದೀನಿ. ಆ ಕಲ್ಲಾಗು ಮುಳ್ಳಾಗು ಬಿಸ್ಲಾಗು ಓಡಾಡಿ ಬಂದು ನಮಗೆ ಸಾಕಾಗೈತಿ. ಅಂತದ್ರಾಗ ನೀರಿಕ್ ಬಾರಮ್ಮ, ನೀರಿಕ್ಕು ಮರಿಗಳಿಗೆ ಹೋಗಿ ಅಂತ ನಾ ಹೇಳಿರೋನು, ನೀರಿಕ್ಕದ್ ಬಿಟ್ಟು ಅಲ್ಲೆಲ್ಲ ವರ್ಷವೇ ಉಂಬಕ್ ಹೋಗೈತಿ ಅಮ್ಮಯ್ಯ. ಹಾಂ.
ನೋಡಪ್ಪ, ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡು ನಿನ್ನ ಹೆಂಡತಿನ ಬಾಯಿಗೆ ಬಂದಂಗೆ ಬೈತಿದ್ದೆ, ಒದ್ದು ಮನೆಯಿಂದ ಆಚೆಗೆ ಹಾಕಿದ್ದೆ. ಹಾ, ಈಗ ನೋಡು ನಿಮ್ಮ ಅಮ್ಮಯ್ಯ ಮಾಡಿರೋ ಬದುಕಿಗೆ ಏನ್ ಮಾಡ್ತೀಯ? ನಿಮ್ಮ ಅಮ್ಮಯ್ಯಗೆ ಏನ್ ಮಾಡ್ತೀಯ? ಹಾ, ಈಗ ನಿನ್ನ ಹೆಂಡತಿ ಪಾಪ ಕೂಲಿ ಹೋಗಿ ಬಂದವಳೆ, ಸಾಕಾಗೈತಿ. ಮನೆ ತಗಾದ್ರೂ ಇದ್ದು ಕುರಿ ಮರಿಗಳಿಗೆ ನೀರಿಕ್ ಬಂದು ಇಲ್ಲೆಲ್ಲ ಕಸ ಮೊಸರೆ ಎಲ್ಲ ಮಾಡಿದ್ರೆ ಹಾ ಹಾಕ್ತಿರ್ಲಿಲ್ವೇ? ಎಲ್ಗ ಹೋಗ್ಯವಳೆ ಬಿಟ್ಟಿ ಊಟ ತಿಂದ್ ಬರಕ್ಕೆ. ಅಲ್ಲ, ಹೋದ್ರೆ ಹೋಗ್ಲಿ ಪರವಾಗಿಲ್ಲ, ಆದ್ರೆ ಆ ಮರಿಗಳು ಏಟು ಬಾಯಿ ಹರ್ಕಿ ಹಿತೆ ಆಗೈತೋ ಏನ್ ಕತೆ, ಏಟು ಹರಿಸ್ಕೊಂಡವ ಏನೋ. ಹಾ, ಅದೇ ಮತ್ತೀಗ ಕೆಲ್ಸ ಇದ್ಮೇಲೆ ಹೋಗ್ಬಾರ್ದು. ಆ ಅಜ್ಜಿಗಂತೂ ಮಾಡಕ್ಕೆ ಏನು ಕೆಲ್ಸ ಇಲ್ಲ, ಕದ್ರಜ್ಜಿಗೆ ಹೋಗ್ತಾಳ ಅಜ್ಜಿ. ಹಾ, ಇವ ಅತ್ತಿಗೆ ಯಾಕೆ ಬೇಕಾಗಿತ್ತು? ಏನ್ ಇನ್ನೇನ್ ಮನೆಗೇನು ಉಂತಿರ್ಲಿಲ್ವೇ? ಪಕ್ಕದವ್ರಿಗೆ ಹೋಗೈತಲ್ಲ. ಈಗ ನಿಮ್ಮ ಅಮ್ಮಗೆ ಏನ್ ಶಿಕ್ಷೆ ಕೊಡ್ತೀಯ? ಹಾ.
ಬರ್ಲಿ ಇರು ಮಾಡ್ತೀನಿ, ಅತ್ಲಾಗ ಹೋಗಿ ಬರ್ತೀನಿ. ನನಗೆ ಈಗ ತಲೆ ಹಂಗೆ ಕೆಟ್ಟದಂಗೆ ಆಗ್ತೈತಿ, ಒಂದಿಟ್ಟು ಎಣ್ಣೆ ಹಾಕಿಬೇಕು ಅಂತ ಅನ್ನಿಸ್ತೈತಿ. ಎಣ್ಣೆ ಹಾಕೊಂಡು ಆಮೇಲೆ ಬಂದು ವಿಚಾರಿಸ್ಕೊಂತೀನಿ. ಹಾಂ, ಬರ್ಲಿ ಮಂತಾಕಿ ಸರಿಯಾಗೈತಿ.
<laughs> ಸಾಕಮ್ಗ ಆಗ್ಬೇಕಾದ್ದೆ. ಹಾ.
ಎಲ್ಲಂತೆ? ಯಾವ ಊರಾಗಂತೆ ಹರ್ಸೇವೆ? ಏ, ಪಕ್ಕದೂರಾಗೆ ಮಗ್ಲಳ್ಳಿ ಅಂತ ಐತಲ್ಲ, ಮುಗ್ಲಳ್ಳಿ, ಆ ಊರಾಗ ಏನು ಸೇವೆ ಮಾಡಿದಂತ ನನ್ನ ಗಂಡನೂ ಹೋಗಿತ್ತಂತೆ. ಅಲ್ಲಿ ಪೂಜೆ ಆಗದೇನೆ 3 ಗಂಟೆ ಆತಂತೆ. ಪೂಜೆ ಆದ್ಮೇಲೆ ಉಮ್ಮಕ್ಕಿಕ್ಕದೆ 5 ಗಂಟೆ ಆತಂತೆ. 5 ಗಂಟೆ ಉಂಡು ಈಗೆಲ್ಲ ನಡ್ಕೊಂಡ್ ಬರ್ತಾ ಇದ್ರಂತೆ. ನನ್ನ ಗಂಡ ಯಾವ್ದ ಗಾಡಿಗೆ ಬಂತಂತೆ, ಒಂದೀಟ್ ಹಂಗೆ ಕೊನೆಯಲ್ಲಿ ಕುಕ್ಕೊಂಡು. ಹಾ, ಅಕ್ಕಿ ಜಲ್ದ್ ಬಂದೈತೆ ಅಯ್ಯಪ್ಪ, ಇಲ್ಲಿದ್ರೆ ಅಯ್ಯಪ್ಪ ಬರೋತಿಗೆ ಕತ್ಲಾಗದು. ನಿಮ್ಮ ಅತ್ತೆ ಅಲ್ಲಿಗೆ ಹೋಗಿ ಹಂಗಾರೆ. ಹಾ, ಗ್ರಾಚಾರ. <laughs> ಹಾ, ಈ ದಿನಕ್ಕೋಸ್ಕರ ಕಾಯ್ತಿದ್ದೆ. ಹಾ, ನಾನು ಅವತ್ತು ನಮ್ಮ ಅತ್ತಿಗೆ ಹೇಳಿದ್ದೆ, ನೋಡ್ತಾ ಇರು, ಒಂದಲ್ಲ ಒಂದ್ ದಿವಸ ನಿನ್ನ ಮಗ ನಿನ್ನೆ ಹಿಡ್ಕೊಂಡು ಜಾಡ್ ಸದಿತಾನೆ ಕೂಡ್ದು ಬಂದು ಅಂತಾನ. ಇವತ್ತು ಅದು ನಿಜ ಆಗುತ್ತೆ ಅನ್ಸುತ್ತೆ. ಹಾ, ಬರ್ಲಿ ನಮ್ಮ ಅತ್ತೆ ಐತಿ. ಹೌದೌದು, <laughs> ಸಾಕಮ್ಮಗೆ ಇವತ್ತು ಸರಿಯಾಗಿದ್ದಾವೆ ಪೂಜೆ. ಹಾ, ತಾಯಿ, ಕಾಲೆಲ್ಲ ನೋಯ್ತಾವ್ ನಡ್ಕೊಂಬಂದು ಒಂದ್ಸಲ ಅವತ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.